ಹೌದಪ್ಪ.
ಈಗ ರಾಜ ನರ್ತಕನ ಸ್ಥಾನಕ್ಕೆ ಚಲಪತಿ ಆಯ್ಕೆಯಾದವ, ಹೌದಾ?
ಹಾ, ಹೌದೌದು ಹೌದು.
ಆದ್ರೆ ಏನ್ ಮಾಡೋಣ, ಅವ ಅಳಿದು ಹೋದ್ನಂತೆ.
ಅವರೇ ಕೊಲೆ ಕೊಲೆಯಾಗಿ ಹೋದ್ರು. ಕಾಲ ಕೊಲೆಯ ಆತ್ಮಹತ್ಯೆ ಅಂತ ಒಂದು ಆಯ್ತು ಆಯ್ತು ಆಯ್ತು.
ಹೌದು, ಈಗ ಅಳಿದು ಹೋದ ಬಳಿಕ
ಹೌದೌದೌದು. ಆ ಕಲಾವಿದನ ಆತ್ಮಕ್ಕೊಂದು ಶಾಂತಿ ಕೋರ್ಲಿಕ್ಕಾಗಿ ಒಂದು ಶ್ರದ್ಧಾಂಜಲಿ ಸಭೆ.
ಅದೆಲ್ಲ ಆಯ್ತು.
ಆ ಕಲಾವಿದರ ಹೆಸರಲ್ಲಿ ಒಂದು ಪ್ರಶಸ್ತಿ ವರ್ಷ ವರ್ಷ.
ಪ್ರಶಸ್ತಿ ಯಾರು ಕೊಡುವುದಂತ ನಿರ್ದೇಶನ ನಿನ್ನದೇ ಉಂಟ ಮತ್ತೆ?
ಎರಡನೇ ವರ್ಷ ಬೇಕಾದ್ರೆ ನಂಗೆ ಕೊಡಿ.
ಅಲ್ಲ,
ಹೌದೌದು, ಒಂದನೇ ವರ್ಷ ಬೇಡ.
ನೀ ಕಲಾವಿದ ಅಂತ ಹೇಳಿದ್ರೆ ಯಾರ
ಅಲ್ಲ, ಅವ್ರ ಹೆಸರಲ್ಲಿ ಪ್ರಶಸ್ತಿ ಯಾರಿಗಾರು ಕೊಡಿ.
ಪ್ರ ಪ್ರಶಸ್ತಿ ಕಲಾವಿದರಿಗೆ ಕೊಟ್ಟರೆ ಬಹಳ ಒಳ್ಳೆಯದು.
ಅದೇ ಅಲ್ಲಿವರೆಗೆ ತಯಾರಾಗ್ತೇನೆ ನಾವು.
ಹೌದಾ? ಅದಲ್ಲ, ಈಗ ಅವ ಹೋದ ಬಳಿಕ ಆ ಜಾಗಕ್ಕೆ ಜನ ಬೇಕೇ ಬೇಡವಾ?
ಹಾ, ನಮಸ್ಕಾರ ಮಹಾರಾಜ್ರೆ.
ಆ
ಮತ್ತೆ ನೋಡಿ ಯಾರೇ ಇಲ್ಲ ಈಗ, ನೀನೇ ಮತ್ತೆ ಆ ಜಾಗದಲ್ಲಿ ಕೂತ್ಕೊಳ್ಳು ಅಂತ ಹೇಳ್ಬೇಡಿ ದಮ್ಮಯ್ಯ.
ಹ್ಮ್
ನಂಗೀಗ ಸಂಪೂರ್ಣ ಕೈಕಾಲೆಲ್ಲ ನೋವು.
ಅಣ್ಣ ನೋಡು, ಅದೊಂದು ಆಸೆ ಬೇಡ ನಿನಗೆ.
ಓ ಹಾ
ನೀನು ಈಗಾಗಲೇ ಯಾವ ಜಾಗಕ್ಕೆ ಬರಬೇಕು, ಯಾವ ಸ್ಥಾನವನ್ನು ಏರಬೇಕೋ ಆ ಸ್ಥಾನಕ್ಕೆ ಬಂದುದಾಗಿದೆ. ಇನ್ನು ಏನಿದ್ರು ನಿನ್ನಲ್ಲಿ ಒಂದು ನಮ್ರ ವಿನಂತಿ, ನಾ ಮಹಾರಾಜನಾದ ನಮ್ರ ವಿನಂತಿ,
ಮಹಾರಾಜರು ಹೌದು, ಆತ್ಮೀಯತೆ ಉಂಟು ನಮ್ಮಿಬ್ಬರಲ್ಲಿ.
ಆ ಸ್ಥಾನಕ್ಕೆ ಯಾವುದೇ ರೀತಿಯ ಚ್ಯುತಿ ಬಾರದೆ ಇದ್ದ ರೀತಿಯಲ್ಲಿ ಸ್ಥಾನದ ಮರ್ಯಾದೆಯನ್ನು ಅನವರತ ಕಾಪಾಡಿಕೊಂಡು ಬರಬೇಕು.
ಸರಿ ಸರಿ, ಇದನ್ನ ಸ್ಥಾನದಲ್ಲಿದ್ದವರೆಲ್ಲವರೂ ನೆನ್ಪಿಟ್ಕೊಳ್ತಾರೆ.
ಹಾ, ಬೇರೆ ವಿಷಯ ಬೇಡ, ನಿನ್ನ ವಿಷಯ ಮಾತ್ರ ಹೇಳ್ತೀಗಷ್ಟೇ.
ಮಹಾರಾಜರ ಜೊತೆಗಿದ್ದವಲ್ವ, ಎಲ್ಲರ ಬಗ್ಗೆ ಯೋಗಕ್ಷೇಮ ನೋಡಬಾರ್ದು ನಾನು ನೋಡಿ.
ಏ ಹೌದೌದು, ನೀನು ಆಗಾಗ ಯೋಚಿಸಿ ಬಿಡು. ಅದಲ್ಲ, ಈಗ ಆ ಜಾಗಕ್ಕೆ ಜನ ಯೋಚನೆ ಮಾಡಿದ್ದೇನೆ ನಾನು.
ಹೌದಾ?
ಆ ಅಂಬರೀಷಿಗಂದ್ರೆ ಕರ್ಸು.
ಬನ್ನಿ ಬನ್ನಿ ಬನ್ನಿ.
ಅರರೆಗೆ ಭಾಗ್ಯವೋ ನಟನ ವಿಶಾರದೆಗೆ, ಅರರೆಗೆ ಭಾಗ್ಯವೋ ನಟನ ವಿಶಾರದೆಗೆ, ನಟನ ವಿಶಾರದೆಗೆ ದೊರಕಿತು ಶ್ರೇಷ್ಠ ಪದವಿ, ಶ್ರೇಷ್ಠ ಪದವಿ. ಹರಿಪಾದ ಸೇರಿದ ಛಲಪತಿ ಸಜ್ಜನ,
ಹರಿಪಾದ ಸೇರಿದ
ಛಲಪತಿ ಸಜ್ಜನ ಮರಣವು ವರವಾಯಿತೆ,
ಆತನ ಮರಣವು
ವರವಾಯಿತೆ. ಅರರೇ ಭಾಗ್ಯವೋ ನಟನ ವಿಶಾರದೆಗೆ.
ಅಂಬರೋ
ಮಹಾರಾಜರೇ,
ಓ ದಿಗಂಬರ.
ಎಂತದ?
ಎಷ್ಟೊತ್ತಿಗೂ ಹಾಗೆಯೇ ನೀವು.
ಹಾ ಹಾ, ಎಷ್ಟೊತ್ತಿಗೂ ಆಗಲ್ಲ, ಎಲ್ಲರೂ ನಿಮ್ಮಾಗ.
ಹಾ, ನಾನು ಅಂಬರ ಅಂತ ಕರೆದ್ರೆ
ಶ್ರೀಗಂಧ.
ಓ, ನಾ ಅಂಬರ್ ಅಂದ್ರೆ ಹಾಗಾಯ್ತು.
ಅಂಬರ ಆಡಂಬರ ಕಿಮ್ಮು ಶಂಭು ಸರ್ವಜ್ಞ.
ಹಾ ಹಾ, ಸರ್ವಜ್ಞ ಹೌದೌದು.
ಆ ಶಂಭುಗಿತ್ತ ಸರ್ವಜ್ಞನ ಪಟ್ಟ ಇತ್ತ ಅದೇ ಇಲ್ಲೇ.
ಇಲ್ಲ ಇಲ್ಲ, ಮತ್ತೆ ಅದು ಮತ್ತೆ ನಾ ಹಾಗಿದ್ರೆ ಏನ್ ನಿಮಗೀಗ?
ಅದೇ ವಾಮನೇಶ್ವರ ಹಾಗೆ
ಏ ಬದುಕಿನ ಬದುಕಿನ ಹೊಟ್ಟೆ ಎನ್ನುವುದು ಬಹುಮುಖ್ಯವಾಗುತ್ತದೆ.
ಹ.
ಅಂಬರ, ನಿಜವಾಗಿ ಒಬ್ಬರ ಮರಣ ಎನ್ನುವುದು
ಓ
ಹ್ಮ್.
ಮತ್ತವರಿಗೆ ವರದಾನವಾಗುತ್ತದೆ.
ಹೌದು.
ಅಂದರೆ
ಯೋಗ ಎನ್ನುವುದು ಯಾರಿಗೆ ಯಾವಾಗ ಹೇಗೆ ಒದಗಿ ಬರ್ತದೆ ಅಂತ ಹೇಳುವುದಕ್ಕಿಲ್ಲ ನೋಡು.
ಹ್ಮ್.
ಛಲಪತಿ ಆ ಸ್ಥಾನ ನರ್ತಕನ ಸ್ಥಾನಕ್ಕೆ ಆಯ್ಕೆಯಾದವ.
ಹೌದು.
ಆದ್ರೆ ಏನು ಮಾಡೋಣ, ಒಂದ್ ಭಾಗ್ಯ ಇಲ್ಲ.
ಭಾಗ್ಯ ಇಲ್ಲ.
ಮೊನ್ನೆ ಮೊನ್ನೆ ಅಳಿದು ಹೋಗ್ಬಿಟ್ಟವ.
ಹೌದಪ್ಪ, ಅವು ಯಾರೋ ಕೊಲೆ ಮಾಡಿದ್ರು ಅವನ್ನ, ಯಾರೋ ಕತ್ತಿ ಹಾಕಿದ್ರು ಅವನಿಗೆ.
ಕೊಲೆಯೇ
ಹೌದು, ಕತ್ತಿ ಹಾಕಿದ್ದು.
ಹೌದಾ?
ಹಾ ಹಾ,
ಕತ್ತಿ ಹಾಕಿದ್ದು
ಯಾರು?
ನಾನ್ ನೋಡಿದ್ದೆ, ಇವರು ನೋಡಿದ್ದಾರೆ ಅಲ್ಲ.
ನಾ ಬರುವ ಮೊದಲು ನೀವೇ ಇದ್ರಿ ಅಲ್ಲಿ,
ಹೌದು, ನೀವು ನೋಡು ಮೊದಲೇ ಹೇಳಿದ್ರಲ್ಲ ಸತ್ತೋಗಿದ್ದಾರೆ ನೀವೆಲ್ಲ.
ಬಹುಶಃ ನೀವೇ ಕೊಂದದಿರ್ಬಹುದಲ್ಲ.
ಎಂತದ ಕತ್ತಿ ಹಚ್ಚಿ ನನ್ನ ಎಂತದ ನಮ್ಗೆ ಗೊತ್ತಿಲ್ಲ ಬರ್ರಿ.
ಅಲ್ಲ, ನೀ ನೀವು ಯಾಕೆ ಇಬ್ಬರು ರಗಳೆ ಮಾಡ್ತಾ ಇದ್ದೀರಿ? ಆ ನೋಡಿದ್ದೆ ಎಂಬ ಕಾರಣಕ್ಕೆ ನೀವ್ಯಾರು ಒಬ್ರು ಅಲ್ವಲ್ಲ, ಅವನು ಕೊಂದದ್ದು ನೀವಲ್ವ?
ನೋಡಿದ್ದೇವಲ್ಲ.
ಕೊಲ್ಲಿಕ್ಕೆ ಸಾಧ್ಯ ಇಲ್ಲ ಬಿಡು.
ಇಲ್ಲಪ್ಪ.
ಹಾಗಾಗಿ ಅವನಿಂದ ತೆರವಾಯಿತು ಸ್ಥಾನ, ರಾಜನರ್ತಕನ ಸ್ಥಾನ.
ಹೌದು
ಆ ಸ್ಥಾನಕ್ಕೆ ನಿನ್ನನ್ನು ಕೂರಿಸೋಣ ಅಂತ ಯೋಚನೆ ಮಾಡಿದ್ದೇನೆ. ಹೇಗೆ?
ಮಹಾರಾಜರೇ, ಅದೃಷ್ಟದಿಂದ ದೊರಕುವಂತ ಒಂದು ಪದವಿ ನಮಗೆ ಅಹಂಕಾರವನ್ನು ತಂದುಕೊಡುತ್ತದೆ.
ಆ ಹ್ಮ್ ಹೌದು.
ಪರಿಶ್ರಮದಿಂದ ನಮಗೆ ಒದಗಿ ಬಂದಿರುವಂತಹ ಪದವಿ ಸಂತೃಪ್ತಿಯನ್ನು ಒದಗಿಸಿಕೊಡುತ್ತದೆ.
ಹಾ ಹೌದು.
ಯಾವಾಗಲೇ ಇರಲಿ, ಯಾರೋ ಇಲ್ಲದಕ್ಕೆ ನಾವು ಅಂತ ನಮ್ಮನ್ನು ಆಯ್ಕೆ ಮಾಡಬೇಡಿ.
ಹ್ಮ್ <laughs>
ನಮ್ಮಲ್ಲಿ ಅರ್ಹತೆ ಇದ್ರೆ ಮಾತ್ರ ನಮಗೆ ಕೊಡಿ.
ಉದ್ಯಮ, ಸಾಹಸ, ಧೈರ್ಯ, ಬುದ್ಧಿಶಕ್ತಿ, ಪರಾಕ್ರಮ ಯಾರು ಪ್ರಯತ್ನ ಮನುಷ್ಯನಾದ ಮಾಡಿದಾಗ ದೈವ ಅದರ ಪೂರ್ಣ ಫಲವನ್ನು ಅವನಿಗೆ ಅನುಗ್ರಹಿಸ್ತದೆ.
ಹಾ ಹ್ಮ್ ಹ್ಮ್
ನಿಜವಾಗಿ ನಿನ್ನಲ್ಲಿ ಅರ್ಹತೆ ಉಂಟು ಎಂಬ ಕಾರಣಕ್ಕಾಗಿ ನಿನ್ನ ಆಯ್ಕೆ ಮಾಡಿದ್ದು ಯಾಕೆ ಗೊತ್ತಾ? ಆ ಹೊತ್ತಿನ ನರ್ತನ ಸ್ಪರ್ಧೆಯಲ್ಲಿ ನೀನೇ ಗೆಲ್ಲುತ್ತೀಯ ಎನ್ನುವ ಹಾಗೆ ನಾವೆಲ್ಲ ಆಲೋಚನೆ ಮಾಡಿದ್ದು.
ಯಾಕಾಗಿ? ಹಾ
ಆದ್ರೆ ಕೊನೆಯದಾಗಿ ನೀನು ಸೋತು ಬಿಟ್ಟೆ.
ಹೌದೌದು.
ಪಾಪ ಆ ಛಲಪತಿ ಒಳ್ಳೆಯವನಾಗಿದ್ದ, ವಯಸ್ಸಾದ್ರೂ ಒಳ್ಳೆ ಕುಣಿದಿದ್ದ ಅಲ್ವಾ?
ಹೌದಪ್ಪ, ಹೌದು ಹೌದೌದು ಹೌದು.
ಆ ಅವ ಅಳಿದು ಹೋಗ್ಬಿಟ್ಟ.
ಹೊಡಿದು ಅಂತಲ್ಲ, ಕೊಲೆ ಮಾಡಿದ್ದು ಬರ್ರೆ, ಯಾರೋ ಕತ್ತಿ ಹಾಕಿದ್ದು, ಯಾರೇನು?
ಮತ್ತೆ ಆವಾಗ ಆತ್ಮಹತ್ಯೆ ಅಂದ್ರಿ.
ಯಾವಾಗ? ಆವಾಗ ಆತ್ಮ ಅವಾಗ ಆತ್ಮಹತ್ಯೆ, ಮೊದಲು ಕೊಲೆ ಮಾಡಿದ್ದು, ಕಡೆ ಆತ್ಮಹತ್ಯೆ ಆದ್ದು. ಎಂತ ಸುಳ್ಳು ಹೇಳ್ಬೇಡ
ಸ್ವಾಮಿ,
ಆ
ನೀ
ಪದೇ ಪದೇ ನಿಮ್ಮ ಬಾಯಿಂದ ಛಲಪತಿ ಸಜ್ಜನನಿದ್ದ, ಛಲಪತಿ ಒಳ್ಳೆಯವನಿದ್ದ ಎನ್ನುವಂತ ಮಾತು ಇಲ್ಲ ಸ್ವಾಮಿ.
ಹೌದು, ಹರಿಪಾದ ಸೇರ್ಬಿಟ್ಟ ಪಾಪ. ಆ
ನಾನು ವಿಶ್ವಾಸದಲ್ಲಿ ಹೇಳ್ತೀನಿ, ನಾನು ಮತ್ತೊಂದು ಲೋಕವನ್ನು ಕಂಡು ಬಂದುದಿಲ್ಲ.
ಆ
ಆದ್ರೆ ನಾನು ಧೈರ್ಯದಲ್ಲಿ ಹೇಳ್ತೇನೆ,
ಏನು?
ಆ
ಯಾವ ಕಾಲಕ್ಕೂ ಅವನ ಹರಿಪಾದ ಮೋಕ್ಷ ಸ್ವರ್ಗಕ್ಕೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ.
ಹೌದಾ?
ಹೋದ್ರೆ ಕುಂಬಿ ಪಾಕ ಕ್ರಿಮಿ ಭೋಜನಾದಿ ನರಕಗಳಿಗೆ ಹೋದಾನು ಬಿಟ್ರೆ,
ಅಲ್ಲ, ಅಷ್ಟು ಒಳ್ಳೆಯ ಹಾಗೆ ಹೋಗೋದಕ್ಕೆ ಸಾಧ್ಯ?
ಹಾಗಿದ್ರೆ ಹಾಕಿದ್ದು ತುಕ್ಕು ಹಿಡಿದ ಕತ್ತಿ ಅವನಿಗೆ, ಅದು ಯಾರು ಅಂತ ಕಂಡು ಹಿಡಿದ್ರು ಗೊತ್ತಾಗ್ತದೆ.
ತುಕ್ಕು ಹಿಡಿದದ್ದು ಯಾರಿಗೆ ಅಥವಾ ಯಾವ ಕತ್ತಿ, ಯಾರ ಕತ್ತಿಗೆ?
ಯಾರ ಕತ್ತಿಗೆ ಅಂತ
ಅದು ಮನುಷ್ಯರಿಗೆ ತುಕ್ಕು ಹಿಡಿದ ಕತ್ತಿ ಹಾಕಿದ್ರೆ ಮತ್ತೆ ಕ್ರಿಮಿ ಆಗುದು,
ಆಗ್ತದೆ.
ಅಲ್ಲ, ಯಾಕೆ ನೀ ಹಾಗೆ ಹೇಳ್ತಿ ಗೊತ್ತಾಗ್ಲಿಲ್ಲ ನನಗೆ.
ಸತ್ತವರಿಗೆ ಹಾಗೆ. ಅವನಂತ ದುಷ್ಟ ಪ್ರಪಂಚದಲ್ಲಿ ಮತ್ತೊಬ್ಬನಿಲ್ಲ.
ಎಂತ ಎಂತ ಅವ
ದುಷ್ಟರಲ್ಲಿ ಅತಿ ದುಷ್ಟ.
ನೀವು ಹೇಳಿದಾಗೆ ಮಾವ ಸೊಸೆ ಇಬ್ರು ಒಳ್ಳೆ ರಾಜಕೀಯದ ಪಕ್ಷದಲ್ಲಿ ಇರ್ಬೋದಿತ್ತು.
ಆ, ಹೌದು, ಅವ ಮೊನ್ನೆ ಹೇಳಿದ ಆ, ಭೂಮಿ ತಾಯಿ ಆಣೆ ಅವಳು ಅವಳು ಸರಿ ಇಲ್ಲ ಅಂತ ಹೇಳ್ದ.
ಹೌದು, ಸರಿ ಇಲ್ಲ ಇವ ಇವರು
ಇವಳು ಈಗ ಅವ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾಳೆ.
ಸ್ವಾಮಿ, ನಿಮ್ಮಲ್ಲ ನಾನೊಂದು ಮಾತು ಹೇಳ್ತೇನೆ, ನಿಮಗೆ ತಿದ್ದುತ್ತೇನೆ ಅಥವಾ ನಿಮ್ಮನ್ನು ನಿಮಗೆ ನಾನು ಆಡ್ತಾ ಇರುವುದೆನ್ನುವ ಹಾಗೆ ತಪ್ಪಾಗಿ ತಿಳಿಯಕೂಡದು.
ಯಾರು ನಂಬಬೇಕೀಗ? ಏನು?
ನೆನ ನೆನಪಿಸುತ್ತಾ ಇರುವುದು.
ಇಲ್ಲ ಇಲ್ಲ ಹೇಳು.
ಒಬ್ಬ ವ್ಯಕ್ತಿ ಆಡುತ್ತಿರುವಂತಹ ಮಾತುಗಳು ಸತ್ಯವೋ ಎನ್ನುವ ಹಾಗೆ ಅವನ ಮಾತಿನಿಂದ ನಾವು ಗ್ರಹಿಸುವುದಲ್ಲ, ಅವನ ನಿಷ್ಕಲ್ಮಶವಾದ ಕಣ್ಣುಗಳನ್ನು ನೋಡಬೇಕು.
ಹಾ ಹಾ ಹಾ
ಆ ಕಣ್ಣುಗಳಲ್ಲಿ ಸತ್ಯ ಇದೆ ಎಂಬುದನ್ನು.
ಏನಲ್ಲಿ
ನಂಗೆ ಸತ್ಯ ಕಾಣಲಿಲ್ಲ, ಸತ್ಯ ಕಾಣಲಿಲ್ಲ.
ಆದರೆ ಆದರೆ ಏನು ಗೊತ್ತೇ, ನನ್ನ ಮಾವ ಕೆಡುಕನಿದ್ದಾನೆ ಎನ್ನುವುದಕ್ಕೆ ಒಂದು ಎರಡು ಸಾಕ್ಷಿಗಳನ್ನು ಕೊಡ್ತೇನೆ.
ಆ ಏನು?
ನರ್ತನದಲ್ಲಿ ನಾನೇ ಗೆಲ್ಲುತ್ತೇನೆ ಗೆಲ್ಲುತ್ತೇನೆ ಎನ್ನುವ ವಿಶ್ವಾಸ ನಿಮಗಿತ್ತು.
ಹೌದು.
ಕೊನೆಯ ಕ್ಷಣದಲ್ಲಿ ಸೋತೆ.
ಯಾಕೆ?
ನಾನಾಗಿ ಸೋತದ್ದಲ್ಲ, ನನ್ನನ್ನು ಸೋಲಿಸಿದ್ದು.
ಮತ್ತೆ?
ಓಡಿ ಗುರಿ ಮುಟ್ಟುವುದಕ್ಕೆ ನಮಗೆ ಸಾಧ್ಯ ಆಗದೇ ಇದ್ರೆ ವೇಗವಾಗಿ ಓಡುವವನಿಗೆ ಕಾಲ ಅಡ್ಡ ಕೊಟ್ರೆ ಇವ ಮುಗ್ಗರಿಸಿ ಬೀಳ್ತಾನೆ, ನಿಧಾನ ಓಡುವವ ಗುರಿ ಮುಟ್ಟುತ್ತಾನೆ.
ಆ ಆ ಹೌದು.
ಹೌದಲ್ಲ?
ಆ ಆ
ಇಲ್ಲಿ ಆದದ್ದು ಹಾಗೆ. ನರ್ತನದಲ್ಲಿ ಗೆಲ್ಲುವಂತಹ ಉತ್ತುಂಗದ ಸ್ಥಿತಿಯಲ್ಲಿರುವಾಗ ನನಗೆ ಕಾಲನ್ನು ಅಡ್ಡ ಕೊಟ್ಟು ನಾನು ಮುಗ್ಗರಿಸುವ ಹಾಗೆ ಮಾಡಿ ಮೋಸದಿಂದ ಗೆದ್ದವನು ನನ್ನ ಮಾವ.
ಆ ಆ ಏ ನಮ್ಮ ಕಾಣ್ಬೇಕಿತ್ತಲ್ಲ,
ಕಾಣ್ಲಿಕ್ಕೆ ನೀವು ಬೆಳಕಿನ ವ್ಯವಸ್ಥೆ ಆ ರೀತಿ ಮಾಡಿದ್ದೀರಿ ನೀವು.
ಒಳ್ಳೆ ರೀತಿಯಲ್ಲಿ ಆಗ್ಬೇಕು ಅಂತ ಹೇಳಿದ್ದೆ.
ನಿಮ್ಗೆ ಕಾಣೋದು ಕೇಳೋದು ಉಂಟಲ್ಲ. ಏ ದೇವ್ರೇ, ಆ ದಿವಸ ಹೇಳಿದ್ದೆ ಬೆಳೆ ಬೆಳಕೆ ಇರ್ಲಿ, ಎಲ್ಲರಿಗೂ ಕಾಣ್ತದೆ, ನಮಗೂ ಕಾಣ್ತದೆ ಅಂತ.
ಆ ಇಲ್ಲ. ಆ
ನೀವು ಆ ಕೆಂಪು ಬೆಳಕು ಹೀಗೆ ಮಾಡ್ತಾ ಇದ್ರೆ, ಹೀಗೆ ಮಾಡಿದ್ದಾರೆ ಬೆಳಕಿನವರು.
ಆ ಯಾರು ನಾ ಮಾಡ್ತಾ ಇದ್ದದ್ದ?
ಹೌದು, ಚಕಪಕ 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 ಪಕ್ಕ ಚಕಪಕ ಚಕ ಆಗಿದೆ ಬೆಳಕು.
ಹಾ, ಅಲ್ಲ ಸರಿ,
ಹಾಗಾಗಿ ಹಾಗಾಯ್ತು ನೋಡಿ. ಕುಣಿಯವರು ಕಾಲು ಕಾಣ್ತಾ ಇರಬೇಕು, ಇಲ್ಲವರು ಇಂಥದ್ದೆಲ್ಲ ಆಗ್ತದೆ.
ಅವತ್ತು ಹೇಳಿಲ್ಲ ನೀನು ಅವನಿಗೆ ಸರಿ ಬೆಳಕು ಮಾಡು ಅಂತ ಹೇಳಿಲ್ವಾ ಅವನಿಗೆ?
ಹೌದು, ಯಾರು ಹಾ ನಾವನಿಗೆ ಹೇಳ್ತೇನೆ, ನೀವು ಹಿಂದ್ಮನೆ ಅವನ ಹತ್ರ ಹೇಳಿಡಿ, ನೀ ಅದೇ ಅವ್ರು ಎಂತಾರು ಹೇಳಿ, ನೀ ಎಂತ ಮಾಡ್ತಾ ಮಾಡ್ತಾ ಇರು ಮಾರ್ರೆ.
ಆ ಏನ್ ನಮ್ಮ ಯಜಮಾನರ ಬಗ್ಗೆ ಸಂಶಯ ಉಂಟು ನಿನಗೆ?
ಹಾಗಲ್ಲ, ನಾ ಹೇಳಿದ್ರು ಅವ್ರು ಚೀಲ ಹಿಡ್ಕೊಂಡು ಹೋದ್ರು ಕಡೆ ನನ್ನ ಹತ್ರ ಹುಡ್ಕೊಂಡು ಬಾ ಅಂದ್ರು. ನಾ ಎಂತ ಮಾಡುದು? ನಾ ಬರುವುದೇ ಕಷ್ಟದಲ್ಲಿ ಬರ್ತಾ ಇದ್ದೇನೆ, ಇನ್ನು ಅವ್ರನ್ನ ಹೇಳ್ಕೊಂಡು ಬರುವುದು ಎಲ್ಲಿಂದ?
ನಮಗೆಲ್ಲರಿಗೂ ಗೊತ್ತುಂಟು ನೀ ಕಷ್ಟದಲ್ಲೇ ಬರ್ತಾ ಇದ್ದೆ ಅಂತ ಗೊತ್ತುಂಟು, ಏನು ಹೇಳ್ಬೇಡ ಆಯ್ತಾ?
ಹೌದಲ್ಲ? ಆ ಚಲಪತಿ ಕೊಲೆ ಮಾಡಿದ್ದು ಯಾರು ಅಂತ ಗೊತ್ತಾಗುದಿಲ್ಲ.
ಅಲ್ಲೇನಾದ್ರು ಬೆಳಕಿನ ವ್ಯವಸ್ಥೆ ಇತ್ತಾ?
ಅಲ್ಲಿ ಬೆಳಕಿನ ಹಾ ಅಲ್ಲಿ ಬೆಳಕಿನ ವ್ಯವಸ್ಥೆ ಇರಲಿಲ್ಲ, ಗೊತ್ತಾಗ್ಬೇಕು.
ಗೊತ್ತ ಗೊತ್ತಾಗ್ಬೇಕಿತ್ತಲ್ಲ.
ಅಲ್ಲ, ನೀವು ನೀವು ಯಾಕೆ ಅದೇ ಅದೇ ಜಾಗದಲ್ಲಿ?
ಮಾತ್ರ ಅಲ್ಲ, ಮತ್ತೊಂದು ಸಾಕ್ಷಿಯನ್ನು ಕೊಡ್ತೇನೆ.
ಆ ಏನು?
ಅವತ್ತು ಬೀದಿಯ ಬದಿಯಲ್ಲಿ ನನ್ನನ್ನು ನೋಡಿದ ನೆನಪಾಗುತ್ತದೆ ನಿಮಗೆ?
ಹೌದು, ನಿನ್ನ ಹೇಳ್ಕೊಂಡು ಹೋಗ್ತಾ ಇದ್ದ.
ನಾನು ಅಳುತ್ತಿದ್ದೆ.
ಹ್ಮ್
ನನ್ನನ್ನು ಎಳೆದೆಳೆದು ಹೊಯ್ಯುತ್ತಿರುವಾಗ ನೀವು ವಿಚಾರಿಸಿದರೆ ಏನಾಡಿದ?
ಹಾ
ಇವಳನ್ನು ನಾನು ಬೇಕಾದ ವಿಶ್ವವಿದ್ಯಾನಿಲಯಕ್ಕೆ ಉತ್ತಮವಾದಂತ ವಿದ್ಯೆ ಕೊಡಿಸುವುದಕ್ಕಾಗಿ ಕರೆದೊಯ್ಯುತ್ತಿದ್ದೇನೆ, ಬರುವುದಿಲ್ಲ ಅಂತ ಹಠ ಮಾಡ್ತಾಳೆ.
ಹೌದು. ಹ್ಮ್
ನೀವು ಒಪ್ಪಿದ್ರಲ್ಲ ಸ್ವಾಮಿ.
ಹ್ಮ್
ನಾನಿನ್ನು ಐದಾರು ವರ್ಷದ ಹಸುಳೆಯೇ? ಸಣ್ಣ ಮಕ್ಕಳನ್ನಂತಾದ್ರೆ ಕೆಲವು ಹಠ ಮಾಡುವ ಮಕ್ಕಳನ್ನು ಒಂದು ಎಳ್ಕೊಂಡೋಗಿ ಪಾಠಶಾಲೆಗೆ ಸೇರಿಸ್ತಾರೆ.
ಹೋಗ
ಕೆಲವ್ರನ್ನ ಎಂತ ನಾನೇ ಇದ್ದೇನಲ್ಲ ಇಲ್ಲಿ, ನಾನು ದಿನ ದರ ದರ ಎಳ್ಕೊಂಡು ಹೋಗುದಲ್ಲ ಗುರುಮಠಕ್ಕೆ. ಕಡೆಗೆ ನಾಯಿ ಮರಿಯಾಗ ಹೊಟ್ಟೆ ಕೊಳ್ಳಿ ಹಾಕಿ ಎಳ್ಕೊಂಡು ಹೋಗುದು.
ನಾಯಿ ಮರಿಯಾಗೆ.
ನಾ ಆದ್ರೂ ಗೇರ್ ಮರದಲ್ಲೇ ಇರ್ತಿದ್ದೆ ನಾನು.
ಅಲ್ಲ, ನೀನು ಗೇರ್ ಬರದಲ್ಲಿ ಇದ್ದದ್ದೇ ಒಳ್ಳೇದಾಯ್ತು.
ಹೌದೌದು
ಪೂರ್ಣ ಪ್ರಮಾಣದಲ್ಲಿ ನೀನು ಶಾಲೆಗೆ ಹೋಗಿದ್ದಿದ್ರೆ ಬಹಳ ಗಂಡಾಂತರ ಇತ್ತು ಕೆಲವರಿಗೆಲ್ಲ.
ಯೋಚನೆಯನ್ನು ಮಾಡಿ.
ಹಾ
ನಾನು ವಿದ್ಯೆ ಕಲಿಯುವುದಕ್ಕೆ ಹೋಗುವುದಿಲ್ಲ ಎನ್ನುವ ಹಾಗೆ ಬೀದಿಯಲ್ಲಿ ರಂಪಾಟ ಮಾಡುವಂತ ಒಂದು ಸ್ಥಿತಿಯ ಹೆಣ್ಣ ನಾನು.
ಅಲ್ಲ.
ಆಗುವುದಿಲ್ಲ ಅಂತಾದ್ರೆ ಮನೆಯಲ್ಲೇ ಕುಳಿತುಕೊಳ್ಳುತ್ತಿದ್ದೆ.
ಹೌದು.
ಅಲ್ಲ, ನನ್ನನ್ನು ಆ ರೀತಿ ಎಳೆದೊಯ್ದು ಪಾಠಶಾಲೆಗೆ ಸೇರಿಸಿದ್ರು ನಾನು ವಿದ್ಯೆ ಕಲಿಯುತ್ತಿದ್ದೇನೆ.
ಹಾ
ಅಲ್ಲಿಂದ ಓಡಿ ತಪ್ಪಿಸಿಕೊಳ್ಳಬಹುದಾಗಿತ್ತು.
ಹೌದು.
ಹಾಗಾದ್ರೆ ಏನು, ನನ್ನನ್ನು ಮಾರಾಟಕ್ಕೆ ಹೊರಟವನಿದ್ದ.
ಹಾ ಏ ದೇವರು, ಈ ಕಾಲದಲ್ಲಿ ಹೆಣ್ಣಿನ ಮಾರಾಟ.
ಸತ್ಯಸ್ವಾಮಿ ತಾನು ಮಾಡಿದ ಸಾಲಕ್ಕಾಗಿ ಮಾರಾಟಕ್ಕೆ ಹೊರಟ.
ಆ
ಆ ಹೊತ್ತಿನಲ್ಲಿ ನನ್ನನ್ನು ಬಂದು ರಕ್ಷಣೆ ಮಾಡಿ ನನಗೆ ಒಂದು ಜೀವನ ಕೊಟ್ಟವನಿದ್ದರೆ ಶ್ರೀಗಂಧನಲ್ಲದೆ ಅನ್ಯನಿಲ್ಲ ಸ್ವಾಮಿ.
ಹ್ಮ್
ದೇವ್ರೇ, ಶ್ರೀಗಂಧ ನೀವು ಇಷ್ಟೆಲ್ಲ ಒಳ್ಳೆಯವರ, ಅವರೇ ತೆಗೆದಾಕ್ದವ್ರ. ಹಾಗಿದ್ರೆ ನೀವು ಹಾಗೆಲ್ಲ ಮಾಡ್ಲಿಕ್ಕಿಲ್ಲ ನೀವು.
ನಾ ಕೊಲೆ ಮಾಡ್ಲಿಕ್ಕಿಲ್ಲಲ್ಲ.
ಹೌದಪ್ಪ, ಇಬ್ರು.
ಹಾಗಾದ್ರೆ ಅಲ್ಲಿ ಇದ್ದದ್ದಿಬ್ರು, ನಾ ಮಾಡ್ಲಿಲ್ಲ ಅಂತ ಒಪ್ಕೊಳ್ತೀರಲ್ಲ, ಮತ್ ನೀವೊಂದು ಒಪ್ಕೊಂಡ್ಬಿಡಿ.
ಹೌದೌದೌದು. ಮತ್ತೆ ಸ್ವಾಮಿ ನಾ
ಹಾ
ಸ್ವಾಮಿ, ನನ್ನ ಒಂದು ಸಂದೇಹ, ಇವರು ಪದೇ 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 ಚಲಪತಿಗಳ ಸಾವಿನ ಸುದ್ದಿಯನ್ನೇ ಮಾತಾಡ್ತಾರೆ.
ಹಾ ಹ್ಮ್
ಒಮ್ಮೊಮ್ಮೆ ಮನುಷ್ಯನ ಮನಸ್ಥಿತಿಯನ್ನು, ಒಂದು ಮಾನಸಿಕ ಸ್ಥಿತಿಗತಿಗಳ ಅಧ್ಯಯನ ಮಾಡಿ ಹೇಳುವುದಾದ್ರೆ, ಒಬ್ಬ ಒಳ್ಳೆ ಕೆಲಸ ಮಾಡಿದವನಿಗೆ ಕೆಲವರಿಗೆ ಹೇಳಿಸಿಕೊಳ್ಳುವ ಅಭ್ಯಾಸ ಇರ್ತದೆ.
ಹ್ಮ್ ಹಾ ಹಾ ಆಗಾಗ ಹೇಳ್ತಾ ಇರ್ತಾರೆ.
ನಾನು ಅದು ಮಾಡಿದ್ದೇನೆ, ನಾನು ಇದು ಮಾಡಿದ್ದೇನೆ, ನಾನು ಹಾಗೆ ಮಾಡಿದ್ದೆ, ಹೀಗೆ ಮಾಡಿದ್ದೇನೆ ಹಾಗೆ. ಇನ್ನು ಕೆಲವರು ಕೆಟ್ಟ ಕೆಲಸ ಮಾಡಿದವರಿಗೂ ಕನವರಿಸ್ತಾರೆ.
ಹ್ಮ್ ಹೌದು, ಕನಸಲ್ಲಿ.
ಅವ್ರಿಗೆ ಅವ್ರಿಗೆ ಗೊತ್ತಿರುವುದಿಲ್ಲ, ಅಯ್ಯೋ ನಾನಂದು ಹಾಗೆ ಮಾಡಿದೆ, ಮಾಡಬಾರ್ದಾಗಿತ್ತು, ನಾನು ಹಾಗೆ ಮಾಡಿದೆ, ಮಾಡಬಾರ್ದಾಗಿತ್ತು.
ಹಾ ಹಾ ಹಾಗೆ
ಇವರು ಆಗಾಗ ಕೊಲೆಯ ಸುದ್ದಿಯನ್ನೇ ಕನವರಿಸ್ತಾರಂತ ಆದ್ರೆ
ಎಲ್ಲಿಯಾದ್ರೂ ಕೊಲೆ ಮಾಡಿದವರು ಇವರೇ ಇರ್ಬೋದಾ?
ಹೌದೌದು, ನಾನು ಅಲ್ಲ, ಅವರು ಅಲ್ಲ, ಅವರು ಕೊಲೆ ಆದ್ದಲ್ಲ, ಅವರು ಆತ್ಮಹತ್ಯೆ ಮಾಡ್ಕೊಂಡದ್ದು.
ಮತ್ತೆ ಯಾಕೆ ಹಾಗೆ ಹೇಳ್ತಾ ಇದ್ದೀನಿ ನಾನು? ಹಾ, ಆತ್ಮಹತ್ಯೆ ಅಂತ ನಿನಗೆ ಗೊತ್ತಾಯ್ತಾ?
ನಂಗೆ ಅವರೇ ಹೇಳಿದ್ದಾರೆ.
ಅಲ್ಲ, ಅವರಲ್ಲಿ ಸಮ್ಮತಿ ಕೊಟ್ಟಿದ್ದಾರೆ.
ಏ ಏ ಬರ್ದಿಟ್ಟಿದ್ದ ಅಥವಾ ನಿಮ್ಗೆ ಹೇಳಿದ್ದ?
ಬರ್ದಿರ್ಲಿಲ್ಲ ಅವರು ಸತ್ಯ ಹೆಣ ಆಗಿದ್ರ. ಅವಾಗ ನಾ ಕೇಳಿದ್ದೆ ಅವರಲ್ಲಿ, ನಿಮಗೆ ಇವು ಕತ್ತಿ ಹಾಕಿದ್ದ, ನಾ ಕತ್ತಿ ಹಾಕಿದ್ದ, ಅಥವಾ ನೀವೇ ಆತ್ಮಹತ್ಯೆ ಮಾಡ್ಕೊಂಡಿದ್ದ ಸತ್ಯ ಹೇಳಿ ಅಂದೆ.
ಹಾ, ಆಗ ಹಾ ಸುಮ್ಮನೆ ಸುಮ್ಮನೆ ಮತ್ತೆ ಎಂತ ಆಗ್ತದ?
ಅವ್ರು ಅವಾಗ ಸುಮ್ಮನಿದ್ರು. ಮೌನಂ ಸಮ್ಮತಿ ಲಕ್ಷಣಂ. ನಾ ಗೇರ್ಮರ್ ಮೇಲೂ ಇದನ್ನೆಲ್ಲ ಕೇಳಿದ್ದೆ.
ಅವರು ಮೌನವಾಗಿದ್ದ ಕಾರಣ ಅವರೇ ಆತ್ಮಹತ್ಯೆ ಮಾಡಿಕೊಂಡ್ರು.
ಅವರೇ ಆತ್ಮಹತ್ಯೆ ಮಾಡ್ಕೊಂಡದ್ದು.
ಈ ಪಾಪಿ ಸತ್ತೋದ
ಯಾರು ಅಲ್ಲ, ನೀವಲ್ಲ, ನಾನು ಅಲ್ಲ.
ಅವ ಮಾಡಿದ್ದನ್ನು ಅವ ಅನುಭವಿಸಿದ. ಅಂತೂ ಯಾರು ಯೋಗ್ಯರಾದವರಿಗೆ ಸಿಗಬೇಕಂತ ಅಧಿಕಾರ ಖಂಡಿತವಾಗಿ ದೇವರು ಅನುಗ್ರಹಿಸಿದ್ದಾನೆ ಅನ್ನುವುದನ್ನು ಅನುಮಾನ ಇಲ್ಲ.
ಸಂದೇಹ ಇಲ್ಲ. ಆ
ಆ ನಿನ್ನ ಭಾಗ್ಯ ಈ ಹೊತ್ತಿನಿಂದ ಆರಂಭ ಆಗಿದೆ ಎನ್ನುವುದರಲ್ಲಿ ಅನುಮಾನ ಇಲ್ಲ.
ಆದ್ರಿಂದ ಆ
ಆದ್ರಿಂದ ಇಲ್ಲಿಯ ರಾಜನರ್ತಕಿಯ ಸ್ಥಾನ ನಿನಗೆ.
ಸಂತೋಷ.
ಆ ಆ
ಆದರೊಂದು ನನ್ನ ಬದುಕಿಗೆ ದಾರಿದೀಪವಾದ ಶ್ರೀಗಂಧನಿಗೂ ಒಂದು ಸ್ಥಾನವನ್ನು ಕೊಡಬೇಕು.
ಆ
ನೀವು ಅದೇ ಅವಳು ರಾಜನರ್ತಕಿ ಆಗುವಾಗ ಬಣ್ಣ ಎಲ್ಲ ತೆಗೆದಿದ್ದು, ಮೇಕಪ್ ಬರೀ ಕೂದಲೆಲ್ಲ ಇತ್ತು.
ಏನು ತೊಂದರೆ ಇಲ್ಲ, ಯಾವುದೇ ಕೆಲಸ ಆದ್ರೂ ಶ್ರದ್ಧೆಯಿಂದ ದೇವ್ರ ಕೆಲಸ ಅಂತ ನಾನು ಮಾಡ್ತೇನೆ.
ಹಾ ಹಾ ಹೌದಲ್ಲ, ಹೌದೌದು.
ಕೆಲಸ ಯಾವುದು ಅನ್ನೋದು ಮುಖ್ಯ ಅಲ್ಲ, ಕಸ ಗುಡಿಸುವಲ್ಲಿಯೂ ಪರಿಪೂರ್ಣತೆಯನ್ನು ಹೊಂದಿರಬೇಕು, ಆಗ ಒಳ್ಳೆ ಹೆಸರು ಬರ್ತದೆ.
ಆರಂಭದಲ್ಲಿ ಹಾಗೆ ಮಾಡ್ತೀರಿ, ಕಡೆವರೆಗೂ ಹಾಗೆ ಇರಬೇಕು. ಹಾ,
ನಾವಿರ್ತೇವೆ, ಹಾಗಿರ್ಲಿಕ್ಕೆ ನೀವು ಬಿಡಬೇಕು.
ಕುಣಿಯುವ ಮೊದಲು ಹಾಗೆ ಅದನ್ನೆಲ್ಲ ಹಾಸ್ಬೇಕು, ಕುಣಿದಾದ್ಮೇಲೂ ಅದನ್ನೆಲ್ಲ ಮಡ್ಚಿಡ್ಬೇಕು.
ಏ ಸಾಕ
ಹೌದು, ಅವರೆಲ್ಲ ಹೋದ್ರು, ನಾ ಮಾತ್ರ ಇದು ಮಾಡ್ತಾ ಇರೋದು ಬಿಟ್ರೆ
ಆಗ್ಲಿ. ಹಾಗಾಗಿ ರಾಜನರ್ತಕಿಯ ಸ್ಥಾನವನ್ನು ಅಲಂಕರಿಸಿದಂತಹ ನಿನಗೆ ವಿಶೇಷವಾದಂತಹ ಭೋಜನ ಕೂಟವನ್ನು ಏರ್ಪಡಿಸಿದ್ದೇನೆ.
ಹ್ಮ್ ಓ ಹಾ
ಆದ್ದರಿಂದ ನೀನಂತೂ ಖಂಡಿತ ಬರಲೇಬೇಕು.
ಆದಿ
ಮತ್ತೆ ಯಾರಾದ್ರೂ ಬಂದ್ರೆ ಕರ್ಕೊಂಡು ಬಾ.
ಎಂತ ಯೋಗ ನೋಡಿ ನಿಮ್ದು. ರಾಜನರ್ತಕಿಯ ಪಟ್ಟ ಸಿಕ್ಕಿದ್ ನಿಮಗೆ, ಆದ್ರೆ ಔತಣ ಕೂಟ ಕೊಡ್ತಾ ಇದ್ದದ್ದು ಮಹಾರಾಜ.
ಹೌದು. ಹಾ
ನಿಜವಾಗ್ಲೂ ಪಟ್ಟ ಸಿಕ್ಕಿ ನೀವೇ ಎಲ್ಲರಿಗೂ ಔತಣ ಕೂಟ ಕೊಡಿಸ್ಬೇಕಿತ್ತು ಈ ಸಂದರ್ಭದಲ್ಲಿ.
ಹಾಗಲ್ಲ, ಪ್ರಶಸ್ತಿ ಸಿಕ್ಕಿದವರಿಗೆ ಊರ್ನವರೇ ಸನ್ಮಾನ ಮಾಡೋದು ಬಿಟ್ರೆ ಪ್ರಶಸ್ತಿ ಸಿಕ್ಕಿದ ಊರ್ನವರಿಗೆಲ್ಲ ಕೊಡ್ತಾ ಬರುವ ಕ್ರಮ ಇಲ್ಲ.
ಹಾ ಹಾ ಏ ಹಾಗಲ್ಲ ಅದು.
ಮತ್ತೆ ಹಾ
ಗುರುಮಠದಲ್ಲೆಲ್ಲ ಹಾಗೆ, ಯಾರು ಉತ್ತೀರ್ಣರಾಗಿದ್ದಾರೋ ಅವರೇ ಎಲ್ಲರಿಗೂ ಸಿಹಿ ಹಂಚಬೇಕು, ಗೊತ್ತುಂಟಾ?
ಮತ್ತೆ ಅದು ನಿಮಗೆ ಗೇರ್ ಮರ ಹತ್ತದ ನಿಮಗೆ ಗೊತ್ತು?
ಗೊತ್ತಿದ್ದದ್ದು ಯಾಕೆ?
ಹಾ
ನಾನು ಅದಕ್ಕೆ ಉತ್ತೀರ್ಣೇ ಆಗ್ಲಿಲ್ಲ, ಸಿಹಿ ಹಂಚಬೇಕಾಗ್ತದೆ ಅಂತ. ಹಾಗಂತ ಮನೆ ತರ ನಾವು ಕೈ ಒಟ್ಟು ಬಿಡುವುದಿಲ್ಲ.
ಉಳ್ ಉಳಿದವರು ಕೊಡುವಾಗ
ಹೌದೌದು. ಇದು ನಮ್ಮಲ್ಲೆಲ್ಲ ಒಂದು ಪದ್ಧತಿ ಉಂಟು.
ಏನು
ನಾವು ಮನೇಲಿ ಎಷ್ಟೇ ಜನ ಇರಲಿ, ಊಟಕ್ಕೆ ಯಾರು ಕರ್ದಿದ್ದಾರೋ ಅವ್ರು ಮಾತ್ರ ಬರುದು. ಅವ್ರ ಜೊತೆಗೆ ಯಾರೇ ಇದ್ರು ಊಟಕ್ಕೆ ಯಾರು ಕರ್ದಿದ್ದಾರೋ ಅವ್ರು ಮಾತ್ರ ಬರ್ತಾರೆ. ನಮ್ಮಲ್ಲೆಲ್ಲ ಹಾಗೆ, ಗೊತ್ತುಂಟಾ?
ನೀವೆಲ್ಲಿಗೆ ಹೋಗ್ತೀರಿ ಇವತ್ತು ಊಟಕ್ಕೆ?
ಯಾರು ನಮ್ಮ ನಮಗಿದೇ ಮನೆಯಲ್ಲ, ಈಗ ಇಲ್ಲೇ ಇರೋದು ನಾನು.
ನಿಮ್ಮನ್ನು ಕರೀಲಿಲ್ಲ ಅಲ್ಲ? ಓ, ಇಲ್ಲೇ ಇರುವುದಾ? ಇಲ್ಲೇ ನೀವು.
ಹಾ ಹಾ ಊಟ ಇಲ್ಲೇ. ಹೌದೌದು, ನಂಗೆ ಮನೆಗೆ ಹೋಗುದಿಲ್ಲ ಇವತ್ತು ನಾನು.
ಆಯ್ತು,
ಮನೆ ಕರೀಲಿಲ್ಲ ಊಟಕ್ಕೆ. ಅದೇ
ಅದು ಬೆರಳಚ್ಚು ನಿಮ್ದೇ ಅಂತಲ್ಲ. ಅಂಬರ, ನಿನ್ನ ಯೋಗ ನೋಡು.
ಏನಯ್ಯ?
ಮಹಾರಾಜ ನಿನ್ನನ್ನು ಊಟ ಕರೀತಾ ಇದ್ದಾನೆ, ಹೋಗು ಅಂಬರ.
ಇಲ್ಲ, ನಿನ್ನನ್ನುಳಿದು ಯಾವ ಸುಖ ಸೌಭಾಗ್ಯ ಸಂಪತ್ತುಗಳು ನನಗೆ ಬೇಡ ಶ್ರೀಗಂಧ.
ಯಾಕೆ? ಹ್ಮ್ ಹ್ಮ್
ಏನು ಆಶ್ಚರ್ಯ ಇದು, ನನಗೆ ವಿಶೇಷವಾದ ರಾಜ ಪರಿವಾರದವರ ಜೊತೆಯಲ್ಲಿ ಔತಣ, ಆದರೆ ನನಗೆ ಬದುಕು ಕೊಟ್ಟ ನಿನಗೆ ಆಹ್ವಾನವೇ ಇಲ್ಲ.
ಹಾ ಹ್ಮ್ ಹ್ಮ್
ನಿನ್ನನ್ನು ಬಿಟ್ಟು ನಾವು ಹೋಗುವುದಿಲ್ವ, ನನಗೆ ಮನಸ್ಸಾಗುತ್ತಿಲ್ವೋ?
ಅಯ್ಯೋ, ನಿನ್ನಲ್ಲಿರುವ ಪ್ರತಿಭೆ ನೋಡಿ ಮಹಾರಾಜನಿಗೆ ಇಷ್ಟ ಆಗಿರಬೇಕು, ಅಭಿಮಾನ ಹೆಚ್ಚಾಗಿರಬೇಕು. ಹಾಗಾಗಿ ವಿಶೇಷವಾಗಿ ನಿನಗೆ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಹೋಗುದಿಲ್ಲ ಅಂತ ಹೇಳಿದ್ರೆ ಹೇಗೆ?
ಇಲ್ವೇ ಇಲ್ಲ.
ಏನು?
ನನಗೆ ಯಾಕೋ ಮಹಾರಾಜರ ಮಾತು ಸರಿ ಕಾಣುತ್ತಾ ಇಲ್ಲ.
ಹ್ಮ್
ಕೊರತೆ ಅರಮನೆಯಲ್ಲಿ ಊಟಕ್ಕೆ ಬೇಡ ಬಿಡು.
ಹ್ಮ್ ಹ್ಮ್
ನಾವು ಸಾಮಾನ್ಯದವರು, ನಮ್ಮ ಮನೆಯ ಕಾರ್ಯಕ್ರಮಕ್ಕೆ ಮತ್ತೊಬ್ಬರಿಗೆ ಹೇಳಿಕೆ ಕೊಡುವುದಕ್ಕೆ ಹೋಗುವಾಗ ಆ ಹೊತ್ತಿನಲ್ಲಿ ನಮ್ಮ ಸಂಬಂಧಿಕರ ನೆಂಟರೋ ಮಿತ್ರನೋ ಯಾರಾದ್ರೂ ಅವರ ಬಳಿಯಲ್ಲಿದ್ದರೆ ಒಂದು ಮಾತಿಗಾದ್ರೂ ಹೇಳ್ತೇವೆ, ಈ ನಮ್ಮವರ ಜೊತೆಯಲ್ಲಿ ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಬಿಡಿ ಎನ್ನುವ ಹಾಗೆ.
ಹಾ ಹ್ಮ್ ಹ್ಮ್ ಹೌದು.
ಪರಿಚಯ ಬೇಕು ಅಂತಿಲ್ಲ, ಹಸಿದವ ಅಂತಾದ್ರೆ ಅವನನ್ನು ಕರೆದು ಉಣ ಹಾಕುವಂತ ಸಂಸ್ಕೃತಿ ನಮ್ಮೀ ನೆಲದ್ದು ಅಂತಿರುವಾಗ ಮಹಾರಾಜರ ಮನೆಯಲ್ಲಿ ಒಂದು ಊಟಕ್ಕಾಗುವಾಗ ಒಂದು ಮಾತಿಗಾದ್ರೂ ನೀನು ಬಾ ಅಂತ ಹೇಳಬಹುದಾಗಿತ್ತಲ್ಲ.
ಹ್ಮ್ ಹ್ಮ್ ಹಾ ಹ್ಮ್ ಅಯ್ಯೋ, ನಾನೀಗ ಬರುವ ಹಾಗಿಲ್ಲ, ನೀ ಹೋಗು, ಹೋಗದೆ ಇರುವ ಹಾಗಿಲ್ಲ.
ಬೇಡ ಬೇಡ,
ನಾನು ಹೋದ್ರೆ ನನ್ನ ಮರ್ಯಾದೆ ಹೋಗ್ತದೆ. ನೀ ಕರೆಯದು ಹೋಗದೆ ಇದ್ರೆ ಮಹಾರಾಜನ ಮರ್ಯಾದೆ ನೀನೇ ತೆಗೆದ ಹಾಗೆ. ಹೋಗು ಅಂಬರ,
ನನಗೆ ಯಾಕೋ ಮನಸ್ಸಿಲ್ವ, ಯಾಕೋ ಆತಂಕವಾಗುತ್ತಾ ಇದೆ, ನಾ ಹೋಗಲಾರೆ.
ನೀ ಹೋಗಲೇಬೇಕು.
ಯಾಕಾಗಿ ಹೋಗಬೇಕು ನಾವು?
ನಾ ಹೇಳಿದ್ದನ್ನು ಕೇಳ್ತೀಯಾ?
ಏನ್ ಮಾಡ್ಬೇಕು ನಾನು?
ನಾಳಿನ ಸೂರ್ಯನ ಕಾಯದಿರು, ನಿನ್ನೆಯ ಸೂರ್ಯನ ನೆನೆಯದಿರು. ನಾಳಿನ ಸೂರ್ಯನ ಕಾಯದಿರು, ನಿನ್ನೆಯ ಸೂರ್ಯನ ನೆನೆಯದಿರು. ಬಾಳ ಪತಂಗವು ಏರುತ ಇಳಿಯುತ, ಬಾಳ ಪತಂಗವು ಏರುತ ಇಳಿಯುತ, ನಾಳಿನ ಕಥೆಯ ಬಲ್ಲವರಾರು, ನಾಳಿನ ಕಥೆಯ ಬಲ್ಲವರಾರು. ಹಕ್ಕಿಯು ಹಾರುತ್ತಿದೆ ನೀಲ ಗಗನದೊಳು, ಬಯಕೆಯು ಮೂಡುತ್ತಿದೆ ಬದುಕಿನ ಆಟಗಳು, ಬಯಕೆಯು ಮೂಡುತ್ತಿದೆ ಬದುಕಿನ ಆಟಗಳು.
ನನ್ನ ಅಂಬರ ಮಹಾರಾಜನಿಗೆ ಹತ್ತಿರವಾಗುತ್ತಾ ಇದ್ದಾಳೆ. ಹಾಗಾದ್ರೆ ನನ್ನ ಎಣಿಕೆಯೆಲ್ಲ ಸತ್ಯದಲ್ಲಿಯೇ ನೆರವೇರುತ್ತದೆ. ನಾನು ಯಾರು? ಕಂದ.
ಶ್ರೀಗಂಧ. ಇಲ್ಲಿಯ ಯೋಜನೆಗಳೇ ಬೇರೆ, ಆದರೆ ನನ್ನ ಯೋಚನೆಯೇ ಬೇರೆ. ಯಾಕೆ? ಬಡವರ ಮಕ್ಕಳು ಬೆಳಿಬೇಕು ಸ್ವಾಮಿ, ಬೆಳೆಯಲೇಬೇಕು.